ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ? ಸೊ ನಾವಂತೂ ಚೆನ್ನಾಗಿಲ್ಲ ಗೈಸ್. ನಮಗೆ ಚಳಿಗಾಲ ಶುರುವಾಯಿತು ಅಂತಂದರೆ, ನೆನ್ನೆನೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಇವಾಗಲೂ ಅಷ್ಟೇ, ಸ್ವಲ್ಪ ಕೋಲ್ಡ್ ಆಗಿರೋ ಕಾರಣಕ್ಕೆ ಮೂಗೆಲ್ಲ ಕಟ್ಕೊಬಿಟ್ಟಿದೆ. ಬಟ್ ವ್ಲಾಗ್ ಹಾಕಲೇಬೇಕಲ್ವಾ? ಸೊ ನೀವು ಕೇಳ್ಬೋದು, ಯಾಕಕ್ಕ ಹಾಸ್ಪಿಟಲ್ಗೆ ಹೋಗ್ಲಿಲ್ವಾ ಅಂತ. ಹಾಸ್ಪಿಟಲ್ಗೆ ಹೋಗಬೇಕು ಅಂತಂದರೆ ನಮ್ಮ ಯಜಮಾನ್ರು ಸಿಗಬೇಕು. ಅವ್ರಿಗೆ ಪಾಪ ಆಫೀಸ್ ಟೆನ್ಷನ್ ನೂರಿರುತ್ತೆ. ಅದು ಕೇಳಿದ್ದಾರೆ, ನಾಳೆ ಹೋಗೋಣ ಹಾಸ್ಪಿಟಲ್ಗೆ ಹಿಂಗೆ ಇದ್ದರೆ ಅಂತ. ಹಾಸ್ಪಿಟಲ್ಗೆ ಹೋಗೋದು ಬೇಡ, ಮನೆಯಲ್ಲೇ ಕ್ಯೂರ್ ಮಾಡ್ಕೊಳ್ಳೋಣ ಅಂತ ನಾನು. ಸೊ ಈಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಗೈಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು, ಓಕೆನಾ? ಸೊ ಬನ್ನಿ, ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಹೇಗೆಲ್ಲ ಇರುತ್ತೆ ನನಗೆ ಗೊತ್ತಿಲ್ಲ. ಡೈಲಿ ವ್ಲಾಗನ್ನು ಡೈಲಿ ವ್ಲಾಗ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಪ್ಲೀಸ್ ಪ್ಲೀಸ್ ಏನೇ ಇರಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಓಕೆನಾ? ಸೊ ಬೆಳಗ್ಗೆನೆ ಟಿಫನ್ಗೆ ಅಂತ ಹೇಳಿ, ಲಂಚ್ಗೆ ಅಂತ ಹೇಳಿ ಒಟ್ಟಿಗೆನೆ ಪಲಾವ್ ಮಾಡಿದ್ದೆ. ಸೊ ಒಂದೇ ಒಂದು ವಿಡಿಯೋ, ನಾನು ಇನ್ನೇನು ಶೂಟ್ ಮಾಡ್ಕೊಂಡಿಲ್ಲ. ಸೊ ಆ ಒಂದು ವಿಡಿಯೋನ ಹಾಕ್ತೀನಿ, ಹೋಗಿ ನೋಡ್ಕೊ ಬನ್ನಿ. ಆ್ಯಂಡ್ ಪಲಾವ್ ಅಂತೂ ಇವಾಗಲೂ ನೆನೆಸ್ಕೊಂಡ್ರೆ ನನಗೆ ತಿನ್ನಬೇಕು ಅನ್ನಿಸ್ತದೆ, ಅಷ್ಟೂ ಚೆನ್ನಾಗಿ ಬಂದಿತ್ತು. ಗೊತ್ತಿಲ್ಲ ನನ್ನ ಕೈಯಲ್ಲಿ ಏನಾದರೂ ಮ್ಯಾಜಿಕ್ ಇದೆಯಾ ಅಂತ, ಬಟ್ ಏನೇ ರೆಸಿಪಿ ಮಾಡಲಿ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇವತ್ತು ನೈಟ್ ಡಿನ್ನರ್ಗೆ ಏನು ಗೊತ್ತಾ? ವೆಜಿಟೇಬಲ್ ಕುರ್ಮಾ, ಚಪಾತಿ. ಕೇಳೋಕ್ಕೇನೆ ನಮ್ಮ ಯಜಮಾನ್ರಿಗೆ ಆಲ್ರೆಡಿ ಹೇಳಿದೆ ನಾನು ಫೋನ್ ಮಾಡಿ. ಯೂಶ್ವಲಿ ನಾನು ಅವ್ರನ್ನ ಕೇಳಿನೇ ಡಿನ್ನರೆಲ್ಲ ಪ್ರಿಪೇರ್ ಮಾಡೋದು, ಓಕೆನಾ ರೀ? ಇವತ್ತು ಡಿನ್ನರ್ಗೆ ಏನು ಮಾಡಲಿ ಅಂತ ಕೇಳಿದ್ರೆ, ಏನು ಮಾಡ್ತೀಯಾ, ಏನಿದೆ ಪ್ಲ್ಯಾನ್ ಅಂತ ಅಂದರು. ನಾನು ಅವರಿಗೆ, ರೀ ಈ ಥರ ಚಪಾತಿ ಮಾಡಿ ವೆಜಿಟೇಬಲ್ ಕುರ್ಮ ಮಾಡಲ. ವೆಜಿಟೇಬಲ್ ಕುರ್ಮ ಚಪಾತಿ ಮಾಡ್ತೀಯಾ, ಓಕೆ ಓಕೆ, ನಾನು ಬೇಗ ಬರ್ತೀನಿ, ಸ್ವಲ್ಪ ಹೆಲ್ಪ್ ಎಲ್ಲ ಮಾಡೋಕ್ಕೆ ಅಂತ ಅಂದರು. ನಾನು ಹೆಲ್ಪ ಏನಕ್ಕಪ್ಪ ಅಂತ ಆಮೇಲೆ ಗೊತ್ತಾಯಿತು, ಚಪಾತಿ ಎಲ್ಲ ಲಟ್ಸ್ಬೇಕು, ಗ್ರೇವಿ ಎಲ್ಲ ಮಾಡ್ಬೇಕು, ಕಷ್ಟ ಆಗುತ್ತಲ್ಲ, ಓ ಅದಕ್ಕೇನಾ ಅಂತ. ಓಕೆ, ಆ ಮಾತಿಂದ ಹೇಳಿದಾರಲ್ಲ, ಅದು ಖುಷಿ ವಿಚಾರ ಅಲ್ವಾ ಗೈಸ್? ಸೊ ಖುಷಿ ಆಯಿತು. ಸರಿ ರೀ ಆಯಿತು ಅಂತ ಹೇಳಿ ಈಗ ಚಪಾತಿ ಹಿಟ್ಟು ಕಲಿಸ್ಬೇಕು. ಕಲಸಿಟ್ರೆ ಸಾಯಂಕಾಲ ರಾತ್ರಿ ಡಿನ್ನರ್ ಟೈಮ್ಗೆ ಸಾಫ್ಟಾಗಿ ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದ್ರ ಜೊತೆಗೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಕುರ್ಮಾ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ನೀವು ಶೂಟ್ ಮಾಡ್ತೀನಿ, ಸೊ ಅದಕ್ಕೇ ವ್ಲಾಗನ್ನು ಶುರು ಮಾಡಿದೆ. ಸೊ ಬನ್ನಿ ಹಾಗಿದ್ರೆ, ಇವತ್ತಿನ ವೀಡಿಯೋ ತುಂಬ ಚೆನ್ನಾಗಿರುತ್ತೆ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಆ್ಯಂಡ್ ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ let start the video.
ಬೆಳಗ್ಗೆ ಲಂಚ್ ಬಾಕ್ಸ್ಗೆ ಮಾಡೋದಿದೆಯಲ್ಲ, ನನ್ನ ಮಗನಿಗೆ ಮತ್ತು ಹಸ್ಬೆಂಡ್ಗೆ ಇಬ್ಬರಿಗೂ ಕನ್ವಿನ್ಸಿಂಗ್ ಆಗುವಂತಹ ರೆಸಿಪಿ. ಸೊ ಅದರಲ್ಲಿ ಈ ಪಲಾವ್ ಒಂದು ಸೂಪರ್ ಅಂತ ಹೇಳ್ಬೋದು, because ಇಬ್ಬರಿಗೂ ಇಷ್ಟನೇ. ಪಲಾವು ಅಷ್ಟೇ, ಇವತ್ತು ಗ್ರೀನ್ ಕಲರ್ ಮಾಡಿಲ್ಲ, ಲೈಕ್ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕಿ ಸಮಥಿಂಗ್ ರೆಡ್ ಕಲರ್ ಥರ ಪಲಾವ್ ಮಾಡಿದ್ದೀನಿ. ಟೇಸ್ಟ್ ವೈಸ್ ಅಲ್ಟಿಮೇಟ್, ಅಷ್ಟೂ ಚೆನ್ನಾಗಿ ಬಂದಿತ್ತು. ಜಾಸ್ತಿ ಮಸಾಲೆ ಥರ ಆ ಥರ ಏನೂ ಇರಲಿಲ್ಲ, ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಪಲಾವ್ ಅಂದರೆ ನನ್ನ ಮಗ ರೈಸ್ ಐಟಮಲ್ಲಿ ಯಾವುದಾದ್ರೂ ಒಂದು ಲಂಚ್ ಬಾಕ್ಸ್ ಖಾಲಿ ಮಾಡ್ಕೊಂಬರ್ತಾನೆ ಅಂದರೆ ಅದು ಪಲಾವ್ ಆಗಿರುತ್ತೆ. ಸೊ ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ನಾನು ಮಾಡೋ ಪಲಾವ್ ಅಂದ್ರೇ ಇಷ್ಟನಾ ಅಥವಾ ಬೇರೆಯವ್ರು ಮಾಡೋ ಪಲಾವ್ ಅಂದ್ರೂ ಇಷ್ಟನಾ ನಂಗೆ ಗೊತ್ತಿಲ್ಲ. ಬಟ್ ಕಾಂಪ್ಲಿಮೆಂಟ್ ಅಂತೂ ಕೊಡ್ತಾ ಇರ್ತಾರೆ, ಮಮ್ಮಿ ಸೂಪರ್, ಮಮ್ಮಿ ಸೂಪರಾಗಿ ಮಾಡಿದ್ಯಾ ಅಂತ ಹೇಳಿ. ಆಮೇಲೆ ಇವರು ಅಷ್ಟೇ, ಸೂಪರಾಗಿ ಮಾಡಿದ್ಯಾ ಕಣೆ, ಸಕ್ಕತ್ತಾಗಿದೆ ಅಂತ. ಇದು ಎಷ್ಟರ ಮಟ್ಟಿಗೆ ನಿಜ ಅಂತ ನನಗೆ ಗೊತ್ತಿಲ್ಲ, ನೋಡೋ ನೀವು ಹೇಳಬೇಕು ಹೆಂಗಿದೆ ಅಂತ. ಆ್ಯಂಡ್ ಈಗ ನನ್ನ ಮಗನಿಗೆ ಲಂಚ್ ಬಾಕ್ಸ್ಗೆ ಅಂತ ಹೇಳಿ ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ಆರಿಸ್ತಾ ಇದ್ದೀನಿ. Because ಬಿಸಿ ಬಿಸಿ ಬಾಕ್ಸನ್ನು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹಾಕುವಾಗ ಬಿಸಿ ಬಿಸಿ ಕಟ್ಟಬಾರ್ದು, ಸ್ವಲ್ಪ ಆರಿಸಿ ಅದಾದಮೇಲೆ ನಾವು ಲಂಚ್ ಬಾಕ್ಸನ್ನು ಪ್ಯಾಕ್ ಮಾಡಬೇಕು. ಯಾಕಂದರೆ ಮಧ್ಯಾಹ್ನದವರೆಗೂ ಇರಬೇಕಲ್ವ, ಕೆಲವೊಬ್ಬರು ಬಾಕ್ಸ್ಗಳಲ್ಲಿ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ, ಸೊ ಅದು ತಪ್ಪಾಗುತ್ತೆ. ಸೊ ಸ್ವಲ್ಪ ಬೇಗನೆ ಎದ್ದು ಅಡುಗೆ ಎಲ್ಲ ಮಾಡಿ ಒಂದು 2 ನಿಮಿಷ, ಒಂದು 10 ನಿಮಿಷ ಮುಂಚೆನೇ ಈ ಥರ ತಟ್ಟೆಗೆ ಹಾಕಿ ನೀಟಾಗಿ ಆರಿಸಿ ಅದಾದಮೇಲೆ ನಾವು ಮಕ್ಕಳಿಗೆ ಲಂಚನ್ನು ಪ್ಯಾಕ್ ಮಾಡಬೇಕು. ಸೊ ಎಲ್ರಿಗೂ ಗೊತ್ತಿರುತ್ತೆ ಇದು ವಿಚಾರ, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ.
ಹೆಂಗಿದೆ ಇದು? ಸ್ಪೇಸ್ ಬಂದಿದೆ.
Paryant, please close that fridge. Okay, thank you. So guys, ನೋಡಿ ಫ್ರಿಜ್ಜಲ್ಲಿ ದೋಸೆ ಹಸಿಟ್ಟನ್ನು ತೆಗೆದಿಡ್ತಾ ಇದೀನಿ. Because ನನ್ನ ಮಗನಿಗೆ ನಾಳೆ ಬೆಳಗ್ಗೆಗೆ ಏನು ಬೇಕು?
ದೋಸೆ.
ಯಾ, ತರಕಾರಿ ಇವಾಗ ಕುರ್ಮಾ ಮಾಡೋಕ್ಕೆ ಆ್ಯಂಡ್ ಮಸಾಲೆ. ಸೊ ನಾನು ಫ್ರೀ ಇದ್ದಾಗ ಮಸಾಲೆ ರುಬ್ಬಿಟ್ಕೋತೀನಿ, ಸೊ that easy ಆಗುತ್ತೆ ಅಡುಗೆಗಳು. ಸೊ ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಬಂದು chapati and vegetable kurma. So kurma ಹೇಗೆ ಮಾಡ್ತೀನಿ ಅನ್ನೋದನ್ನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಈಗ ನೋಡಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Okay, let start the recipe. So ಫಸ್ಟಿಗೆ ಕುಕ್ಕರನ್ನು ಇಟ್ಟು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಸೊ ನಾವು ಯೂಸ್ ಮಾಡೋದು ಗೋಲ್ಡ್ ವಿನ್ನರ್ ಆಯಿಲು, ಅದು ನಿಮ್ಮೆಲ್ರಿಗೂ ಗೊತ್ತಿರೋದೇ ಅಲ್ವಾ. ಸೊ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ಏನೂ ಹಾಕೋಂಗಿಲ್ಲ ಗೈಸ್, ಯಾಕಂದರೆ ನಾವು ಕುರ್ಮಾ ಮಾಡ್ತಾ ಇರೋದು. ಆ್ಯಕ್ಚುಲಿ ಹಾಕೋರು ನೀವು ಹಾಕೋಬೋದು, ಬಟ್ ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗಾಗಲಿ ನನ್ನ ಮಗನಿಗಾಗಲಿ ಈ ಥರ ಕುರ್ಮಾದಲ್ಲಿ ಟೊಮೊಟೊ ಈರುಳ್ಳಿ ಎಲ್ಲ ಸಿಕ್ಕಿದ್ರೆ ಇಷ್ಟ ಆಗಲ್ಲ ಅವರಿಗೆ.
ಸೊ ಹಾಗಾಗಿ ನಾನು ಹಾಕೋದಿಲ್ಲ, ನಿಮ್ಗೆ ಬೇಕು ಅಂದರೆ ನೀವು ಹಾಕ್ಕೋಬೋದು. ಸೊ ಈಗ ಒಂದು ಚಕ್ಕೆ ಎರಡೆರಡು ಲವಂಗ. ಸೊ ಎಗರುತ್ತೆ ಗೈಸ್, ಚಕ್ಕೆ ಲವಂಗ ಹಾಕಿದ ತಕ್ಷಣ ಒಂದು ಸ್ವಲ್ಪ ಹುಷಾರು. ಸೊ ಈಗ ರುಬ್ಬಿರೋ ಮಸಾಲೆ ಇಷ್ಟೇ. ರುಬ್ಬಿರೋ ಮಸಾಲೆಗೆ ಏನೇನು ರುಬ್ಬಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಆ್ಯಸ್ ಯೂಶುವಲ್ ನಾವು ಹೇಗೆ ರುಬ್ಕೋತೀವೋ ಸೇಮ್ ಅದೇ ಥರನೇ, ಬಟ್ ಇದಕ್ಕೆ ಸ್ವಲ್ಪ ಗೋಡಂಬಿ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಚೆನ್ನಾಗಿರತ್ತೆ. ಸೇಮ್ ನೀವು ಹೇಗೆ ಆ್ಯಸ್ ಯೂಶುವಲ್ ಮಸಾಲೆ ರುಬ್ಕೋತೀರಲ್ವಾ, ಸೇಮ್ ಅದೇ ಥರನೇ. ಏನು ಎಕ್ಸ್ಟ್ರಾ ಏನು ಅಂದರೆ ಗೋಡಂಬಿ ಆಮೇಲೆ ಒಂದು ಟೊಮೊಟೊ ಜಾಸ್ತಿ ಹಾಕ್ಕೊಳ್ಳಿ, ಓಕೆನಾ? ಈಗ ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗ್ಲಿ, ಒಂದು ಸ್ವಲ್ಪ ಕುದಿಬೇಕು ಗೈಸ್. ಸೊ ಅದು ಕುದಿಲಿ, ಕುದ್ದಾದ್ಮೇಲೆ ನೆಕ್ಸ್ಟ್ ಪ್ರೊಸೀಜರನ್ನು ಶೇರ್ ಮಾಡ್ತೀನಿ. ಸೊ ಈಗ ನೋಡಿ ಇಲ್ಲಿ ಕುದೀತಾ ಇದೆ, ಗೊತ್ತಾಗ್ತಾ ಇದೆಯಾ ನಿಮಗೆ? ಸೊ ಈ ಥರ ಕುದಿಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. And one more thing guys, ಇದು ವೆಜಿಟೇಬಲ್ ಕುರ್ಮಾ ಆಗಿರೋದ್ರಿಂದ ದಯವಿಟ್ಟು ಕೊಬ್ಬರಿಯನ್ನು ಹಾಕ್ಕೋಬೇಡಿ, ಕೊಬ್ಬರಿ ಹಾಕ್ಕೋಬಾರ್ದು, ಓಕೆನಾ? ಸೊ ಈಗ ತರಕಾರಿ ಹಾಕ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ ತರಕಾರಿ ಬೇಕೋ ಬೀಟ್ರೋಟು ಸಹ ಹಾಕ್ಕೋಬೋದು, ಓಕೆನಾ? ಬಟ್ ನಮ್ಮ ಮನೆಯಲ್ಲಿ ಫುಡ್ ರಿಸ್ಟ್ರಿಕ್ಷನ್ಸ್ ಜಾಸ್ತಿ, ಸೊ ಹಾಗಾಗಿ ನಾನು ಇಲ್ಲಿ ಬೀಟ್ರೋಟ್ ಹಾಕ್ತಾ ಇಲ್ಲ. ಈಗ ನಮ್ಮ ಯಜಮಾನ್ರು ಬರ್ತಾರೆ, ಅವರ ಒಂದು ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ ನಿಮಗೆ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಯೂಶಲಿ ನಾವೆಲ್ಲಾದರೂ ಹೋಗ್ತೀವಿ ಅಂತ ಅಂದರೆ ನಮ್ಮ ಯಜಮಾನ್ರು ತಗೊಳ್ಳೋದೇ ರೋಟಿ ಕರಿ. ಅದು ಏನಿರುತ್ತೋ ಗೊತ್ತಿಲ್ಲ ಅದರಲ್ಲಿ, ರೋಟಿ ಕರಿ ರೋಟಿ ಕರಿ ಅಲ್ವಾ ಪರಿ?
ಇಲ್ಲಿ ದಾರಿ ಅದೇ ತುಂಬಾ.
ಬಟ್ ನಾನು ರೋಟಿ ಕರಿ ಕಲಿಯೋಣ ಅಂತ ಅನ್ಕೋತೀನಿ ಗೈಸ್. ರೋಟಿ ಮಾಡೋದು ಹೆಂಗೆ ಅದನ್ನು ಡೆಫಿನೆಟ್ಲಿ ಕಲ್ಕೊಬಿಡ್ತೀನಿ ಆದಷ್ಟು ಬೇಗ. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ.
ನಾನು ರುಬ್ಕೊಳ್ಬೇಕಾದ್ರೇನೆ ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ ಎಲ್ಲ ಹಾಕಿದ್ದೀನಿ. ಸೊ ನೀವೂ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈ ಟೈಮಲ್ಲಿ ನೀವು ಹಾಕೋಬೋದು. ಓಕೆನಾ? ನೋಡಿದ್ರಾ, ನೋಡೋಕ್ಕೇನೆ ಇಷ್ಟು ಚೆನ್ನಾಗಿದೆ. ಸೊ ಈಗ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಚಿಕನ್ ಮಸಾಲ. ಯಾಕಂದರೆ ರುಬ್ಬಕ್ಕೆ ನಾನು ಹಾಕಿಲ್ಲ ಚಿಕನ್ ಮಸಾಲಾನ. ಸೊ ಇವಾಗ ಹಾಕೋತಾ ಇದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ನೀರು, ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರನ್ನು ಹಾಕ್ಕೊಂಡು ವಿಜಿಲ್ಗೆ ಇಟ್ಕೊಳ್ಳೋಣ. ಒಂದು ಸ್ವಲ್ಪ ಮೇ ಬಿ ಇಷ್ಟು ಸಾಕಾಗುತ್ತೆ. ಸೊ ತರಕಾರಿ ಬೇಯೋಕ್ಕೆ ಮತ್ತು ಓಕೆ, ಕುರ್ಮ ಯಾವಾಗಲೂ ಗಟ್ಟಿಯಾಗೇ ಇರಬೇಕು ಗೈಸ್. ಓಕೆ, ಸೊ ಈಗ ಇದನ್ನು ಕ್ಲೋಸ್ ಮಾಡಿ 2 ವಿಜಿಲ್, ಇದು 2 ವಿಜಿಲ್ ಬರಲಿ. ಅಷ್ಟೊತ್ತಿಗೀಗ ಚಪಾತಿಗೆ ಹಸಿಟ್ಟು ಕಲ್ಸ್ಕೊಳ್ಳೋಣ. ಚಪಾತಿಗೆ ಹಸಿಟ್ಟನ್ನು ಕಲ್ಸ್ಕೊತಾ ಇದ್ದೀನಿ. ಸೊ ಫಸ್ಟಿಗೆ ಸ್ವಲ್ಪ ಸಾಲ್ಟ್. ಎಲ್ಲರೂ ಮಿಲ್ಕ್ ಅಂತೆ ಏನೇನೋ ಹಾಕ್ತಾರೆ ಗೈಸ್, ನಾನೇನು ಹಾಕೋದಿಲ್ಲ. ಬಟ್ ಆದರೂ ಚಪಾತಿ ಸಾಫ್ಟ್ ಆ್ಯಂಡ್ ಲೇಯರ್ ಲೇಯರಾಗಿ ಮಾಡ್ತೀನಿ. ಹೆಂಗೆ ಮಾಡ್ತೀನಿ ತೋರಿಸ್ತೀನಿ. ನಮ್ಮ ಮನೇಲಿ ಚಪಾತಿ ಮಾಡ್ತೀವಲ್ಲ ಗೈಸ್, ಇದು ಹಸಿಟ್ಟನ್ನು ಹಾಗೆ ಇಟ್ಕೊಳ್ಳೋದು 3 ದಿನ 4 ದಿನ. ಸೀರಿಯಸ್ಲಿ ನಮ್ಮ ಯಜಮಾನ್ರು ತಿನ್ನಲ್ಲ, ಅವ್ರಿಗೆ ಇಷ್ಟ ಆಗಲ್ಲ ಹಾಗೆಲ್ಲ ಸ್ಟೋರ್ ಮಾಡಿ ತಿನ್ನೋದು. ದೋಸೆ ಹಸಿಟ್ಟಿಗೆನೆ 100 ಮಾತಾಡ್ತಾರೆ ಗೊತ್ತಾ ಅವರು. 3 ದಿನ ಇಟ್ಟರೆ ಏನೋ ಒಂದು ಇದ್ರ ಥರ ಅವ್ರಿಗೆ ಫೀಲಿಂಗು.
ಆದಷ್ಟು ಏನು ಗೊತ್ತಾ, ಈ ಚಪಾತಿ ಹಿಟ್ಟು ಏನು ಕಲ್ಸ್ಕೊತೀವಲ್ಲ, ಪುಟಾಣಿ ಬಟ್ಲಲ್ಲಿ ಕಲ್ಸ್ಕೋಬಾರ್ದು. ಈ ಥರ ದೊಡ್ಡ ಬಟ್ಲಲ್ಲಿ ಕಮ್ಮಿ ಆಗಲಿ, ಅದನ್ನು ನಾದಕ್ಕೆ ಚೆನ್ನಾಗಿ ದೊಡ್ಡದಿದ್ರೆ ಚೆನ್ನಾಗಿರತ್ತೆ ಅಂದ್ಕೊಂಡೆ. ಇನ್ನು ಯಾಕೆ ಹಸಿಟ್ಟು ಚೆಲ್ಲಿಲ್ಲ ಅಂತ ಚೆಲ್ತು ನೋಡಲ್ಲಿ. ಸೊ ಗೈಸ್, ಈಗ ಚಪಾತಿ ಮಾಡಬೇಕಾದ್ರೆ ಲೈವ್ ಬರೋಣ ಅಂತ ಸೊ ಲೈವನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಬಟ್ ಲೇಯರ್ ಚಪಾತಿ ಹೇಗೆ ಮಾಡೋದು ಡೆಫಿನೆಟ್ಲಿ ನಾನು ತೋರಿಸ್ತೀನಿ. ಓಕೆ, ಹಿಂಗಾಯ್ತಲ್ವಾ? ಈಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಇದೇ ಸೀಕ್ರೆಟ್. ಇಲ್ಲೇ ತುಂಬ ಜನ ಎಡ್ಬೋದು. ಓಕೆನಾ? ಈಗ ಸ್ವಲ್ಪ ಎಣ್ಣೆ ನಾದಬೇಕು ಚೆನ್ನಾಗಿ. ಆ ಎಣ್ಣೆ ಫುಲ್ ಹಿಟ್ಟೆಲ್ಲ ಹೀರ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಗಿದ್ರೆ ಸಾಕು. ಕರೆಕ್ಟಾಗಿ ನಮ್ಮ 3 ಜನಕ್ಕೆ ಒಂದು ಟೈಮ್ ಹಸಿಟ್ಟಿದು. ಇದೀಗ ಅದು ವಿಜಿಲ್ ಬರೋಷ್ಟೊತ್ತಿಗೆ ಇದು ಚೆನ್ನಾಗಿ ನೆನಿಬೇಕು. ಓಕೆನಾ? ಇದ್ರ ಮೇಲೆ ಒಂದು ಪ್ಲೇಟ್ ಅಥವಾ ಹಿಂಗಾಕಿ ಬಿಟ್ಬಿಡೋಣ. ಸೊ ಈಗ ದೋಸೆ ಹಿಟ್ಟನ್ನು ಬ್ಯಾಟ್ರಿಗೆ ರೆಡಿ ಮಾಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ದೋಸೆಗೆ ಹಸಿಟ್ಟು ನೆನೆ ಹಾಕ್ಬೇಕಲ್ವ, ಅಂದರೆ ಲೈಕ್ ಊರ್ಬೇಕಲ್ವ ಅದು, ಅದಕ್ಕೆ. ಸೊ ಇದಕ್ಕೂ ಅಷ್ಟೇ ಗೈಸ್, ರಾತ್ರಿನೇ ಉಪ್ಪು ಹಾಕ್ಬಿಟ್ಟು ನೆನೆ ಹಾಕಿದ್ರೆ ನಮ್ಮ ಕೈಯಲ್ಲಿ ಇರ್ತಕ್ಕಂತಹ ಆ ಮಾಯಿಶ್ಚರ್ ಏನಿರುತ್ತಲ್ಲ ಅದರಿಂದ ಬೇಗನೆ ಹುಳಿ ಬರುತ್ತೆ. ಟ್ರೈ ಮಾಡಿ. ಸೊ ಕುರ್ಮಾದು ವಿಜಿಲ್ ಬರ್ತಾ ಇದೆ ನೋಡಿ. ಹಸಿಟ್ಟನ್ನು ನೀಟಾಗಿ ಅದ್ರ ಒಳಗಡೆ ಇರುತ್ತಲ್ಲ ಅದೆಲ್ಲ ಹಾಕ್ಕೋತೀನಿ. ಹಿಂಗೆ ಫ್ರಿಜ್ಜಲ್ಲಿ ಇಟ್ಟಿರೋದಕ್ಕೆ ಸ್ವಲ್ಪ ಕೋಲ್ಡ್ ಇದೆ.
ಸೊ ಈಗ ಇದಕ್ಕೂ ಅಷ್ಟೇ ಕ್ಲೋಸ್ ಮಾಡಿ ಸೈಡ್ಗೆ ಇಟ್ಬಿಡೋಣ, ಅದನ್ನು ಹುರ್ಕೊಳ್ಳಿ.
ಇನ್ನು ಲೈವೂ ಬಂದಿದ್ದೆ, ಲೈವನ್ನು ಮುಗಿಸ್ಕೊಂಡು ಈಗ ಚಪಾತಿ ಮಾಡೋಕ್ಕೆ ಬಂದಿದ್ದೀನಿ. ಸೊ ಹಸ್ಬೆಂಡು ಬಂದರು, ಸೊ ಅವರೇ ವಿಡಿಯೋ ಮಾಡ್ತಾ ಇರೋದು. ಏನು ಹೆಲ್ಪು ಅಂತ ಹೇಳಿ ಹೇಳಿದೆ ಅಂದರೆ ನಾನು ಹೇಳದ್ನಲ್ವ ಹೆಲ್ಪ್ ಮಾಡ್ತೀನಿ ಅಂತ, ವಿಡಿಯೋ ಮಾಡೋದೇ ಒಂದು ಹೆಲ್ಪ್ ನನಗೆ, ಇನ್ನೇನು ಮಾಡೋದು ಬೇಡ ನನಗೆ. ಸೊ ಅದಕ್ಕೆ ಅವ್ರಿಗೆ ಹೇಳಿದೆ ವಿಡಿಯೋ ಮಾಡಿಕೊಡಿ ಅಂತ. ಇಲ್ಲಿ ಚಪಾತಿ ಹಿಟ್ಟನ್ನು ಜಸ್ಟ್ ಉಂಡೆ ಮಾಡ್ತಾಯಿದ್ದೀನಿ. ಪರ್ಯಂತ ಆಟ ಆಡಬೇಕಾದ್ರೆ ಸ್ವಲ್ಪ ತಗಲ್ಸ್ಕೊಬಿಟ್ಟ, ನಾನು ಅದಕ್ಕೆ ಓಡೋದೆ. ಅಂದರೆ ಅಲ್ಲಿ ಒಂದು ನಾಲ್ಕೇನೋ ರೌಂಡ್ ಮಾಡಿದೆ, ಬಟ್ ನನಗೆ ಸೌಂಡು ಬರಲಿಲ್ಲ, ಆಟ ಆಡ್ಕೊಂಡಿದ್ದ. ಅದಾದಮೇಲೆ ಅಮ್ಮ ಅಂತ ಕಿರ್ಚ್ದ, ಏನು ಅಂತ ಓಡೋಗಿ ನೋಡಿದ್ರೆ ಪಾಪ ಚೇರಲ್ಲಿಂದ ಸ್ಕಿಡ್ಡಾಗಿ ಕೆಳಗಡೆ ಬಿದ್ದಿದ್ದ. ಅಂದರೆ ಏಟೇನೂ ಆಗಲಿಲ್ಲ, ಸ್ವಲ್ಪ ತಲೆಗೆ ತಗಲಿತ್ತು. ನೋಡಿ ನಾನು ಎಷ್ಟು ಜೋಪಾನವಾಗಿ ನೋಡ್ಕೋತೀನಿ. ಕೆಲವೊಂದು ಸಾರಿ ನೋಡಿ ಈ ಥರ ಏನೋ ಅಡುಗೆ ಮಾಡೋಕ್ಕೆ ಬಂದಿರೋದು, ಸೊ 2 ಸೆಕೆಂಡು ಕಣ್ಣಿಂದ ಮರೆ ಆದರೆ ಸಾಕು ನೋಡಿ ಈ ಥರ ಏನಾದರೂ ಒಂದು ಮಾಡ್ಕೋತಾರೆ. ನಿಜ ಎಷ್ಟು ಬೇಜಾರಾಗ್ತಾಯಿತ್ತು ಅಂತಂದರೆ ಅದನ್ನು ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ ಯಾಕೆ ಏನು ಅಂತ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ಚಪಾತಿ ಆ್ಯಂಡ್ ಲೇಯರ್ ಚಪಾತಿ ತುಂಬಾ ಎಲ್ರಿಗೂ ಇಷ್ಟ. ಲೇಯರ್ ಚಪಾತಿಗೆ ಏನೂ ಇಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು. ಲಟ್ಟಿಸಿದ ಮೇಲೆ 3 ಫೋಲ್ಡಿಂಗ್ ಥರ ಸೆಂಟ್ರಲ್ಲಿ ಎಣ್ಣೆ ಹಾಕಬೇಕು, ಮತ್ತು ಸ್ವಲ್ಪ ಹಸಿಟ್ಟು ಹಾಕಬೇಕು, ಫೋಲ್ಡ್ ಮಾಡ್ಕೋಬೇಕು, ಲಟ್ಟಿಸ್ಕೋಬೇಕು. ಸೊ ಆ ಥರ ಮಾಡಿದ್ರೆ ಲೇಯರ್ ಚಪಾತಿ ರೆಡಿ ಆಗುತ್ತೆ. ಆ್ಯಂಡ್ ಏನಿವತ್ತು ಲೈವು ಸಹ ಬಂದಿದೆ. ಲೈವಲ್ಲಿ ಎಷ್ಟು ಪ್ರೀತಿ ಕೊಡ್ತೀರಾ ಅಂತ ಅಂದರೆ ನಿಜ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. Thank you so much. So ಇನ್ಮೇಲೆ ಬೆಳಗ್ಗೆ ವಿಡಿಯೋ ಹಾಕ್ತೀನಿ, ಆದರೆ ಈವ್ನಿಂಗ್ ಲೈವನ್ನು ಬರ್ತೀನಿ. ಆ್ಯಂಡ್ ನಿನ್ನೆ ನಾನು ವಿಡಿಯೋ ಒಂದು ಹಾಕಿದ್ದೆ. ಸೊ ಒಂದು ಆ್ಯಸ್ ಯೂಶ್ವಲ್ ಡೈಲಿ ವ್ಲಾಗ್ ಆಯಿತಾ. ಬಿಗ್ ಬಾಸ್ ಬಗ್ಗೆ ಮಾತಾಡಿದ್ದು ಕೆಲವೊಬ್ಬರಿಗೆ ಹೊಟ್ಟೆಲಿ ಮೆಣಸಿನ್ಕಾಯಿ ಇಸ್ಕೊಂಡಂಗೆ ಆಗಿಬಿಟ್ಟಿದೆ. ಯಾರ ಪರವಾಗಿ ಮಾತಾಡಿದ್ದೀನಿ, ಯಾರ ಪರವಾಗಿ ಮಾತಾಡಿಲ್ಲ ಅನ್ನೋ ವಿಚಾರದಲ್ಲಿ. ಸೊ ಅವರು ನನಗೆ ಬೈಯೋಕ್ಕೂ ಆಗಲ್ಲ, ಯಾಕೆಂದರೆ ಅವರ ID ಹೆಸ್ರೇನು ಗೊತ್ತಾ, ರಾಯರು ಅಂತ ಇದೆ. ಅಂಥವ್ರನ್ನ ನಾವು ಏನು ಬೈತೀವಿ? ಆ ಹೆಸರಿಂದನೇ ಅವರಿಗೆ ಮರ್ಯಾದೆ ಬಂತು ಅಂತ ತಿಳ್ಕೊಳ್ಳಿ. ಆ ರಾಯರು ಅಂತ ಯಾರೆಲ್ಲ ಬಂದು ಇಲ್ಲಿ ಕಾಮೆಂಟ್ ಮಾಡ್ತೀರಲ್ಲ, ID ನಾನು ತುಂಬ ಕಮೆಂಟ್ಗಳಿದೆ, ರಾಯರು ಅಂತ ID ನೇಮೇ ರಾಯರು ಅಂತ ಇಟ್ಕೊಂಡಿದ್ದಾರೆ, ಬಂದು ಈ ಥರ ಕಮೆಂಟ್ ಮಾಡ್ತಾರೆ. ರಾಯರು ನಂಬಿ ಪೂಜೆ ಮಾಡೋರು ಯಾರೂ ಹಿಂಗೆ ಮಾಡಲ್ಲ. ಸೊ ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ ನೀವು ಯಾವುದೋ ಅಂದರೆ ಮುಖವಾಡದ ಥರ ರಾಯರನ್ನು ಹೆಸರಿಟ್ಕೊಂಡ್ರೆ ನನಗೇನು ಇವ್ರು ವಾಪಸ್ ವೀಡಿಯೋ ಮಾಡಲ್ಲ ಅಂತ. ಬಟ್ ರಾಯರು ಅಂತ ಹೆಸರಿಟ್ಕೊಂಡಿದ್ದೀರಲ್ಲ, ಅದು ಯೋಗ್ಯತೆ ಕರೆಕ್ಟಾಗಿ ಇದೆಯಾ ನಿಮಗೆ ಅಂತ ತಿಳ್ಕೊಂಡು ಕಮೆಂಟ್ಗಳನ್ನು ಮಾಡಿ. ನಾನು ಕಮೆಂಟ್ ಬಾಕ್ಸ್ ಆಫ್ ಮಾಡಿಲ್ಲ. ನಿಮ್ಮಂಥ ಕಿತ್ತೋಗಿರೋರಿಗೆಲ್ಲ ನಾನು ಭಯ ಬಿದ್ದು ಕಮೆಂಟ್ ಬಾಕ್ಸ್ ಆಫ್ ಮಾಡಿದರೆ, ತುಂಬ ನೆಸೆಸಿಟಿ ಇರೋರು, ಈಗ ಮ್ಯಾನಿಫೆಸ್ಟೇಷನ್ ವಿಡಿಯೋ ಎಲ್ಲ ಹಾಕ್ತಾ ಇರ್ತೀನಿ, ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ, ಅದ್ರ ಬಗ್ಗೆ ಏನೋ ವಿಚಾರಗಳಿರುತ್ತೆ ಹಂಚ್ಕೊಳ್ಳೋಕ್ಕೆ ಅಂತ ಕಮೆಂಟ್ ಮಾಡೋರಿಗೆ ಕಮೆಂಟ್ ಬಾಕ್ಸು ಆಫ್ ಆಗಿರುತ್ತೆ. ಸೊ ನೀವು ಮಾಡೋ ತಪ್ಪಿಂದ ಬೇರೆಯವ್ರಿಗೆ ಶಿಕ್ಷೆ, ಸೊ ಅದ್ರ ಫಲನೂ ನೀವೇ ತಗೋತೀರ. So first think and comment me, okay?
ದಯವಿಟ್ಟು ಆ ರಾಯರು ಅನ್ನೋ ಐಡಿ ನನಗೆ ಕಮೆಂಟ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ವೀಡಿಯೋ ನೋಡಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಗೊಂದು ದೊಡ್ಡ ನಮಸ್ಕಾರ. ಈ ವಿಡಿಯೋ ನೀವು ನೋಡ್ತಾ ಇರ್ತೀರಾ, ನನಗೆ ಗೊತ್ತು, ಒಳ್ಳೆ ರೀತಿಯಲ್ಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ಈಗ ಅಟ್ ಪ್ರೆಸೆಂಟ್ ನಾನು ಡೈಲಿ ಇವತ್ತಿನ ವೀಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅಥವಾ ಇವತ್ತಿನ ವೀಡಿಯೋ ನಾಳೆಗೆ ಈ ಥರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನನ್ನು ಕೆಣಕಬೇಡಿ. ಸೊ ನಿಮ್ಮ ಪಾಡಿಗೆ ನೀವಿದ್ದರೆ ಚಂದ. ಆಮೇಲೆ ಅದಕ್ಕೂ ಬಂದು ಕಮೆಂಟ್ ಮಾಡ್ತಾರೆ, ಮತ್ತೆ ಬ್ಯಾಡ್ ಕಮೆಂಟ್ಸು, ಬಿಡಿ ಅಕ್ಕ ಬಿಡಿ ಅಕ್ಕ ಅಂತ ಹೇಳಿ. ಸೊ ಹೀಗೆಲ್ಲ ಕೆಣಕಿದಾಗ ಸುಮ್ಮನೆ ಯಾರು ಇರ್ತೀರಾ ಗೈಸ್, ಅಲ್ವಾ? ನಾನೇನು ಇವ್ರ ಮನೆ ಬಗ್ಗೆ ಮಾತಾಡಿದ್ದೆ, ಬಿಗ್ ಬಾಸ್ ಒಂದು ಶೋ ಎಲ್ಲರೂ ಇಷ್ಟಪಡೋದು. ಸೊ ಅದರಲ್ಲಿ ನಾನು ಒಬ್ಬಳು ವ್ಯೂವರ್ ಆಗಿ ನನ್ನ ಅಭಿಪ್ರಾಯ ಹಂಚ್ಕೊಂಡೆ. ಅದರಲ್ಲಿ ಈ ಒಮ್ಮಂಗೇನು ನನಗೆ ಗೊತ್ತಿಲ್ಲ, ಡೆಫಿನೆಟ್ಲಿ ಅದು ಲೇಡೀಸೇ ಆಗಿರ್ತಾರೆ. ಸೊ ಫಸ್ಟು ನಿಮ್ಮ ಐಡಿ ನೇಮನ್ನು ಚೇಂಜ್ ಮಾಡ್ಕೊಳ್ಳಿ. ರಾಯರು ಅನ್ನೋದಕ್ಕಿಂತ ಒಳ್ಳೆ ಹೆಸರು ಏನಾದರೂ ಇದ್ದರೆ ಇಟ್ಕೊಳ್ಳಿ. ರಾಯರು ಅಂತ ಇಟ್ಕೊಂಡು ಆ ಹೆಸರಿಗೆ ಮರ್ಯಾದೆ ತೆಗಿಬೇಡಿ, ಅದರ ಪಾಪ ಫಲ ನೀವೇ ಅನುಭವಿಸ್ಬೇಕು. ಸೊ ಈಗ ಊಟ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಾಗಿತ್ತು ಮಾತ್ರ ರೆಸಿಪಿ. ಸೊ ಟ್ರೈ ಮಾಡಿ ನೀವೂ. ಆ್ಯಂಡ್ ಇವತ್ತಿನ ವೀಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ. Thank you so much for watching friends. Lots of love. Bye bye.